ರಾಜ್ಯದಲ್ಲಿ ಭಾರಿ ಮಳೆಯಾಗುತ್ತಿದ್ದು ರಾಜ್ಯದ ಬಹುತೇಕ ಜಲಾಶಯಗಳು ಭರ್ತಿಯಾಗ್ತಾ ಇವೆ. ಹಾಗೆಯೇ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ಕುಮಾರಪಟ್ಟಣಂ ಕವಲೆತ್ತು ಗ್ರಾಮದಲ್ಲಿ ತುಂಗಭದ್ರಾ ನದಿ ಉಕ್ಕಿ ಹರಿಯುತ್ತಿದ್ದು ನದಿಯನ್ನ ನೋಡಲು ಸಾವಿರಾರು ಪ್ರವಾಸಿಗರು ಆಗಮಿಸ್ತಾ ಇದ್ದಾರೆ. ಮಲೆನಾಡಿನ ಪ್ರದೇಶದಲ್ಲಿ ಹೆಚ್ಚಾಗಿ ಮಳೆ ಸುರಿಯುತ್ತಿರುವಂತಹ ಕಾರಣ ಹರಿಹರದಲ್ಲಿರುವಂತಹ ತುಂಗಭದ್ರಾ ನದಿಗೆ ನೀರು ಸರಾಗವಾಗಿ ಹರಿದು ಬರುತ್ತಿದ್ದು ಅದನ್ನ ಕಣ್ತುಂಬಿಕೊಳ್ಳುವ ಸಲುವಾಗಿ ಸಾರ್ವಜನಿಕರು ತುಂಗಭದ್ರಾ ನದಿಯತ್ತ ಆಗಮಿಸ್ತಾ ಇದ್ದಾರೆ. ಇನ್ನು ತುಂಗಭದ್ರಾ ನದಿ ವೀಕ್ಷಣೆ ಮಾಡಲು ಬಂದಂತಹ ಸಾರ್ವಜನಿಕರು ನಮ್ಮ ಎಬಿ ವಾಹಿನಿಯೊಟ್ಟಿಗೆ ಮಾತನಾಡಿ ತಮ್ಮ ಸಂತಸವನ್ನ ಹಂಚಿಕೊಂಡರು. ವರದಿ SM Zakir, AB news Kannada, Ranebennur.
ನಾವು ಇಸ್ಕಾನ್ ದೇವಸ್ಥಾನದಿಂದ ಬಂದಿರೋದು. ಅಂತಾರಾಷ್ಟ್ರೀಯ ಕೃಷ್ಣ ಪ್ರೇಮಾ ಸಂಘ. ಇಂದು ವಿಶೇಷ ದಿನ, ಶಯನಿ ಏಕಾದಶಿ ಅಥವಾ ನಾವು ಆಷಾಢ ಏಕಾದಶಿ ಅಂತ ಹೇಳ್ತೇವೆ. ಭಗವಂತನ ಸೇವೆ ಮಾಡಲಿಕ್ಕೆ ಅತ್ಯುನ್ನತವಾದಂತಹ ದಿನ ಇಂದು. ನಾವು ಅಲ್ಲಿಂದ ಹುಬ್ಬಳ್ಳಿಯಿಂದ ಪ್ರವಾಸಕ್ಕೆ ಬಂದಿದ್ದೇವೆ ಹರಿಹರ ದೇವಸ್ಥಾನಕ್ಕೆ. ಇಲ್ಲಿ ನೋಡ್ತಿದ್ದೇವೆ ತುಂಗಭದ್ರಾ ನದಿ, ಪುಣ್ಯ ನದಿ. ಇಲ್ಲಿ.
ರಾಜೇಶ್ ಅಂತ ದಾವಣಗೆರೆಯಿಂದ ಬಂದಿದ್ದೀವಿ. ಪ್ರತಿ ವರ್ಷ ಬರ್ತೀವಿ. ಮಳೆಗಾಲದಲ್ಲಿ ನೋಡೋಕ್ಕೆ ಭಾಳ ಚೆನ್ನಾಗಿರುತ್ತೆ ಇದು. ಹಂಗಾಗಿ ಸಣ್ಣದಿಂದ ಬರ್ತಾ ಇದ್ದೆ. ಈಗ ನಮ್ಮ ಮದುವೆ ಆದಮೇಲೆ ಈಗ 13 ವರ್ಷದಿಂದ ನೋಡಕ್ಕೆ ಬರ್ತಾ ಇದ್ದೀನಿ. ಹೊಳೆ ನೋಡೋಕ್ಕೆ ಭಾಳ ಚೆನ್ನಾಗಿದೆ. ತುಂಗಭದ್ರಾ ಕಾಣುತ್ತೆ. ನೋಡಲಿಕ್ಕೆ ಸುಮಾರು ಜನಗಳು ಭಾಳ ಜನ ಬರ್ತಾರೆ ಇಲ್ಲಿಗೆ ನೋಡೋಕೆ ಭಾಳ.